Katera ಟೈಟಲ್ ಕೊಟ್ಟಿದ್ದು ನಾನೇ, ಕತೆ ಬರೆಸಿದ್ದು ನಾನೇ, ಈಗ ನಾನಾ ನೀನಾ ಅನ್ನುವಂಥ ರೀತಿಯಲ್ಲಿ ಉಮಾಪತಿಯವರು ಮತ್ತು Darshan ಅವರ ನಡುವಿನ ಒಂದು ಜಟಾಪಟಿ ಮುಂದುವರೆದಿರ್ತಕ್ಕಂಥದ್ದು. ಸಹಜವಾಗಿ ಇಡೀ ಜರ್ನಿಯಲ್ಲಿ ಭಾಗ ಆಗಿದ್ದಂಥವ್ರು ಕಾಟೇರದ ನಿರ್ದೇಶಕರು Tharun Sudhir ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಹಾಗಾದರೆ ಕತೆ ಯಾವಾಗ ಶುರುವಾಯಿತು, ಎಕ್ಸಾಕ್ಟಾಗಿ ಯಾಕೆ ಈ ರೀತಿಯ ವಿವಾದ ಶುರುವಾಯಿತು ಅನ್ನುವಂಥದ್ರ ಬಗ್ಗೆ ನಿನ್ನೆ ಕೂಡ ಮಾತನಾಡಿದ್ರು, ಬಟ್ ಇವತ್ತು ಯಾವ ಹಂತದಲ್ಲಿದೆ ಅಂತ. ಸರ್, ಈಗ ಅದೇ ಸಿನಿಮಾ ತಂಡ ಅಂದ್ರೆ ಹಾಗೆ ಬಹಳಷ್ಟು ಒಪ್ಪಂದಗಳು ಯಾವುದು ಆನ್ ರೆಕಾರ್ಡ್ ಇರಲ್ಲ, ಆ ರೀತಿಯ ಮಾತುಕತೆ ಇರುತ್ತೆ. ಆತ್ಮೀಯತೆ ಇದ್ದಾಗ ಒಂದು ಹಂತ ಇರುತ್ತೆ, ಇನ್ನು ಅದು ಮನಸ್ತಾಪ ಬಂದಾಗ ಸಹಜವಾಗಿ ಎಲ್ಲವೂ ಕೂಡ ದಾಖಲೆಗಳ ಮೇಲೆ ನಿಂತಿರುತ್ತೆ.
ಹೌದು ಹೌದು
ಇಂಥದ್ದೇ ಒಂದು ಸಂದರ್ಭ ಈಗ ನಿಮ್ಮ Katera ತಂಡಕ್ಕೆ ಎದುರಾಗಿರುವಂಥದ್ದು ಸರ್. ಇಡೀ ನಿನ್ನೆ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತು ಹೇಗಿದೆ ನಿಮ್ಮ ಮನಸ್ಥಿತಿ ಮತ್ತು ತಂಡದ ನಡುವಿನ ಪರಿಸ್ಥಿತಿ ಅನ್ನೋ?
ಸರ್, ನನಗೆ ಏನು ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ನಿನ್ನೆ ನಮ್ಮದು 50 days Celebration ಇತ್ತು. ಸೊ ನಾವು ಆ ಹುಮ್ಮಸ್ನಲ್ಲಿದ್ವಿ. ಅದು ನೋಡಿದ್ರೆ ಅದಕ್ಕಿಂತ ಜಾಸ್ತಿ ಬೇರೆ ಯಾವುದೋ ಒಂದು ವಿಷಯಕ್ಕೆ ನ್ಯೂಸ್ ಆಗ್ತಾ ಹೋಗ್ಬಿಡ್ತು. ಸೊ ಅದಿದೆ. ಬಟ್ ಏನು ಅಂತಂದರೆ ಸರ್, Darshan ಸರ್ ಆಗಿರಲಿ, ಉಮಾಪತಿ ಸರ್ ಆಗಿರಲಿ, ಇಬ್ಬರು ಸಮಾಜದಲ್ಲಿ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಅವರಿಬ್ಬರಿಗೂ ತಪ್ಪು ಯಾವುದು ಸರಿ ಯಾವುದು ಅಂತ ಅನಲೈಸ್ ಮಾಡುವಂಥ ಶಕ್ತಿ ಇದೆ. ಸೊ ಏನು ಹೇಳಿದಾರೆ ಅವರಿಬ್ಬರು ಪಾಯಿಂಟ್ ಆಫ್ ವ್ಯೂಲನ್ನು ಅದನ್ನು ನಾವು ನೋಡಿದ್ದೀವಿ. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗದೇ ಇದ್ರೂ ಏನು ನನ್ನ ಕಣ್ಮುಂದೆ ನಡೆದಿದ್ದು ಅಥವಾ ನಾನಿದ್ದಾಗ ಏನು ನಡೆದಿದ್ದು ಅದನ್ನು ಮಾತ್ರ ನಾನು ಹೇಳ್ಬೋದು ಸರ್, ಅಷ್ಟೇ.
ಸರ್, ಈಗ ಎಕ್ಸಾಕ್ಟಾಗಿ ಏನು ನಡೀತು ಅನ್ನೋಂಥ ಸರ್, Katera ಕತೆ ಬರೆಸಿದ್ದು ಉಮಾಪತಿ ಅವರು ನಾನೇ ಅಂತ ಹೇಳ್ಕೊಂಡಾಗ, ಸೊ ಈ ತಂಡವಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಅದರ ಪ್ರೀ ಪ್ರೊಡಕ್ಷನ್ ಕೆಲಸ ಹೇಗೆ ನಡೀತು, ಎಲ್ಲಿ ಕತೆ ಬರೆಯೋಕ್ಕೆ ಶುರು ಮಾಡಿದ್ರಿ, ಸೊ ಈ ಕತೆ ರೆಡಿಯಾದ ನಂತರ ಹೆಂಗೆ ತಂಡದ ನಡುವೆ ಮಾತುಕತೆ ಆಯಿತು ಅನ್ನುವಂಥ ಒಂದು ಸ್ಪಷ್ಟನೆ ಸರ್.
ಇದೊಂದು ಚೂರು ಹಿಂದೆಯಿಂದ ಹೇಳಬೇಕಾಗತ್ತೆ ನಾನು.
ಖಂಡಿತ ಸರ್.
2016ನಲ್ಲಿ ನಾನು ಚೌಕಾ ಫಿಲಮ್ಗೆ ಶೂಟಿಂಗ್ ಮಾಡ್ತಾ ಇರ್ತೀನಿ ಸರ್. Darshan ಸರು ಅವಾಗ ಒಂದು ಗೆಸ್ಟ್ ರೋಲ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬಂದು ಮಾಡ್ತಾರೆ. ಆ ಸಿನಿಮಾ ನಾನೊಂದು ಅವ್ರದ್ದು 7 ದಿವಸ ನಾನು ಶೂಟಿಂಗ್ ಮಾಡ್ತೀನಿ. ಅದು ಮುಗಿಯೋ ಕೊನೆ ದಿವಸ ನನ್ನ ಕ್ಯಾರವಾನಿಗೆ ಕರೆದ್ಬಿಟ್ಟು, ಅಪ್ಪಿ ನಿನ್ಗೆ ಏನಾದರೂ ನೆಕ್ಸ್ಟ್ ಒಂದು ಪಿಕ್ಚರ್ ಯೋಚನೆ ಮಾಡು, ನಾವು ಒಟ್ಟಿಗೆ ಮಾಡೋಣ ಅಂತ ಹೇಳ್ತಾರೆ. ನಾನು ಶಾಕ್ ಆಗ್ತೀನಿ. ಇನ್ನೂ ನನ್ನ ಪಿಕ್ಚರ್ ರಿಲೀಸ್ ಆಗಿಲ್ಲ, ಫಸ್ಟ್ ಪಿಕ್ಚರ್ ರಿಲೀಸ್ ಆಗಿಲ್ಲ, ಒಬ್ಬ ಸೂಪರ್ ಸ್ಟಾರ್ ನನಗೆ ಅವಕಾಶ ನೀನು ನೆಕ್ಸ್ಟ್ ಪಿಕ್ಚರ್ ಮಾಡು ಅಂತ ಹೇಳ್ತೀಯಾರೆ ಅಂತ ಅಂದ ತಕ್ಷಣ ನಾನು ಶಾಕ್ ಆಗ್ತೀನಿ. ಆಯಿತು ಬಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಅದಾದಮೇಲೆ ಕೆಲವು ತಿಂಗಳಾಗುತ್ತೆ. ಆಮೇಲೆ ಒಂದು ದಿವಸ ಕರೆಸ್ತಾರೆ. ಕರೆಸ್ಬಿಟ್ಟು, ಅಪ್ಪಿ ನಾನು ಹಿಂಗೆ ಈಗ ಒಡೆಯ ಅಂತ ಪಿಕ್ಚರ್ ಬಂತಲ್ಲ, ಅದು ಬಂದ್ಬಿಟ್ಟು ವೀರಮ್ಮ ಅನ್ನೋ ಸಿನಿಮಾದ ರೀಮೇಕ್ ಇತ್ತು. ಅದು 50ನೇ ಸಿನಿಮಾ ನಾನು ಮಾಡಬೇಕು ಅಂತಿದ್ದೀನಿ, ನೀನು ಡೈರೆಕ್ಷನ್ ಮಾಡು ಅದನ್ನು. ಅವಾಗಿನ್ನ ನಂದು ಚೌಕ ರಿಲೀಸ್ ಆಗಿಲ್ಲ. ನನಗೆ ಅಪ್ಪ ನನ್ನ ಪಿಕ್ಚರೇ ರಿಲೀಸ್ ಆಗಿಲ್ಲ, ರೀಮೇಕು ಸ್ಟ್ರೈಟ್ ಪಿಕ್ಚರು, ನನ್ನ ಕೆಲಸ ಅದು ಕಣ್ಣು ಹೊತ್ಕೊಂಡು ಮಾಡೋಣ, ಒಬ್ಬ ಸ್ಟಾರ್ ನನಗೆ ಕರೆದು ಕೆಲಸ ಕೊಡ್ತೀರ ಅಂದ ತಕ್ಷಣ ಆಯ್ತು ಬಸ್ ನಾನು ಮಾಡ್ತೀನಿ ಪಿಕ್ಚರು ಅಂತಂದೆ. ಆಮೇಲೆ ಆ ಪಿಕ್ಚರಲ್ಲಿ ನೋಡಿದ್ವಿ. ಅದಕ್ಕೆ ನಿರ್ಮಾಪಕರು ಆವತ್ತಿನ ಟೈಮಲ್ಲಿ AK-56 ಅಂತ ಒಂದು ಸಿನಿಮಾ ಆಗಿತ್ತು, ಸಿದ್ಧಾಂತ್ ಸರ್ ಅಂತ ಅಂದ್ಬಿಟ್ಟು ಅಂತ ಚಕ್ರವರ್ತಿ ಮಾಡಿದ್ರು Darshan ಸರ್ ಜೊತೆ.
ಅವ್ರಿಗೆ ಮಾಡಬೇಕು ಅಂತಂದರು. ಆಯಿತು ಅಂತಂದೆ. 2017 ಫೆಬ್ರವರಿ ಬರ್ಡೇಗೆ ಆ ಪೇಪರ್ ಆ್ಯಡ್ ಕೂಡ ಬರುತ್ತೆ, ನನ್ನ ಹೆಸರು ಅವ್ರ ಹೆಸರು D50 ಅಂತಲೇ ಒಂದು ಪೇಪರ್ ಆ್ಯಡ್ ಬರುತ್ತೆ. ಅದು ನೀವು ತೆಗೆದು ನೋಡಿ ಡಾಕ್ಯುಮೆಂಟ್ ಸಿಗುತ್ತೆ. ಸೊ ಅಲ್ಲಿಗೆ ಅದೇ ಪಿಕ್ಚರ್ ಅಂತ ಆಗುತ್ತೆ. ಅದೇ ಟೈಮಲ್ಲಿ ಚೌಕ ರಿಲೀಸ್ ಆಗಿ ತುಂಬ ಚೆನ್ನಾಗಾಗುತ್ತೆ. Darshan ಸರ್ ಪಿಕ್ಚರ್ ನೋಡಿರ್ತಾರೆ. ಕೊನೆ ಒಂದು ಸಲ ಕರೀತಾರೆ, ಅಪ್ಪಿ ಬೇಡ ನೀನು ರೀಮೇಕ್ ಮಾಡಬೇಡ, ಸ್ಟ್ರೈಟ್ ಪಿಕ್ಚರ್ ಮಾಡ್ತೀಯ ಚೆನ್ನಾಗಿ, ನೀನು ಸ್ಟ್ರೈಟೇ ಒಂದು ಕತೆ ಯೋಚನೆ ಮಾಡು ಅಂತಾರೆ. ನಾನು ಆಯಿತು, ನಂಗೆ ಖುಷಿ ಆಗುತ್ತೆ, ನಾನು ಆಯಿತು ನನಗೆ ನಂಬಿದ್ದಾರೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ನಾನು ವರ್ಕ್ ಶುರು ಮಾಡ್ತಿರ್ತೀನಿ. ಆವಾಗ ಒಂದು ದಿವಸ ನನಗೆ ಫೋನ್ ಮಾಡಿಬಿಟ್ಟು, ಚೆನ್ನಾಗಿ Katera ಅಂತ ಟೈಟ್ಲ್ ಹೆಂಗಿದೆ ಅಂದರು. ಚೆನ್ನಾಗಿದೆ ಬಸ್, ಸೌಂಡಿಂಗ್ ಒಂಥರ ಹೊಸ್ದಾಗಿದೆ, ಚೆನ್ನಾಗಿದೆ. ಅದೇ ಹಿಂಗೆ ದಾವಣಗೆರೆಯಲ್ಲಿ ಒಬ್ಬ ಕುಸ್ತಿಪಟುಗೆ ಕಾಟಿ ಅಂತ ಕರೀತಾರೆ. ಸೊ ಕಾರ್ತಿಕ್ಗೆ ಕಾಟಿ ಅಂತ ಕರೀತಾರೆ, Katera ಅಂತ.
ರಾಣೆಬೆನ್ನೂರಿನ ಕಾರ್ತಿ ಅನ್ನೋರೇ Katera ಅಂತ, ಕಾಟಿ ಅಂತ ಕರೀತಾರೆ.
ಆಮೇಲೆ ಆ ಕಡೆ ಕಾಡು ಎಮ್ಮೆಗಳಿಗೆ Katera ಅಂತ ಕರೀತಾರೆ, ಕಾಟಿ ಅಂತ ಕರೀತಾರೆ. ಇದೆಲ್ಲ ಹಿಂಗೆ ಅವ್ರು ಹೇಳಿದ್ರು. ಓ ಚೆನ್ನಾಗಿದೆ ಬಸ್, ಒಳ್ಳೆ ಪವರ್ಫುಲ್ ಸೌಂಡ್ ಆಗಿದೆ, ಯಾವ ಕತೆಗೆ ಚೆನ್ನಾಗಿದೆ, ಟೈಟ್ಲ್ ರಿಜಿಸ್ಟರ್ ಮಾಡಿಸೋಣ, ನೀನು ಕತೆ ಮಾಡ್ತೀಯ, ನನಗೆ ಬೇಕಾಗತ್ತಾ ಮಾಡಿಸ್ಕೋ, ನಿಂದು ಬ್ಯಾನರ್ ಇದೆಯಲ್ಲ, ಯಾಕಂದರೆ Darshan ಸರ್ದು ಬ್ಯಾನರ್ ಇಲ್ಲ, ತೂಗುದೀಪ ಪ್ರೊಡಕ್ಷನ್ಸ್ ಕೂಡ ದಿನಕರ್ ಸರ್ ನೋಡ್ಕೋತಾರೆ. ಸೊ Darshan ಸರ್ದು ಅಂತ ಅವ್ರ ಹತ್ರ ಬ್ಯಾನರ್ ಇಲ್ಲ. ಅವ್ರೇನಂದರು, ನೀನು ಬ್ಯಾನರಲ್ಲಿ ಮಾಡಿಸು ನನಗಂದರು. ಅವ ನಾನಂದೆ, ಬಸ್ ನನ್ನ ಹತ್ರನೂ ಬ್ಯಾನರ್ ಇಲ್ಲ, ನಾನು Sharan banner Laddu cinema house Sharan ಹೆಸರಲ್ಲಿದೆ, ಅದ್ರಲ್ಲಿ ಮಾಡ್ತಾ ಇರೋದು. ಸೊ ಇವಾಗ ಆ್ಯಸ್ ಆಫ್ now ಅದು ಎರಡು ಟೈಟ್ಲು ಮಾತ್ರನೇ ಅವಕಾಶ ಇರೋದು, ಅದು ಎರಡು ಟೈಟ್ಲು ನಾನು ಯಾವುದೋ ಬ್ಲಾಕ್ ಮಾಡ್ಕೊಬಿಟ್ಟಿದೆ. ಸೊ ನನಗೆ ಮಾಡಿಸ್ಕೊಳ್ಳೋದು ಕಷ್ಟ ಆಗ್ತಾಯಿದೆ ಬಾಸ್ ಅಂತಂದೆ. ಹಾಂ ಸರಿ ಬೇಡ ಬಿಡಪ್ಪಿ, ನಾನು ಬೇರೆ ಯಾರ ಹತ್ರನಾರು ಮಾಡಿಸ್ತೀನಿ ಅಂತಂದರು. ಅದು ಯಾಕೆ ನನಗೆ ಫೋನ್ ಮಾಡ್ತಾರೆ ಅಂತಂದರೆ, ಒಂದು ಟೈಟ್ಲು ಒಂದು ಕಡೆ ರಿಜಿಸ್ಟರ್ ಮಾಡ್ತೀವಿ ಅಂದರೆ ಒಂದು ನಂಬಿಕೆ ಬೇಕು ಅಂತ, ನಮ್ಮವರೇ ಯಾರೋ ಒಬ್ರು ಇದ್ದರೆ ಒಂದು ನಂಬಿಕೆಯಲ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ ನನಗೆ ಕೇಳಿದ್ರು. ನನಗೆ ಆಗಲ್ಲ ಅಂತ ಆಯ್ತು ಬಿಡಪ್ಪಿ ಅಂತ ಅಂದ್ಬಿಟ್ರು. ಅದಾದಮೇಲೆ ನನಗೆ ಅದ್ರ ಬಗ್ಗೆ ಮಾತಾಡಲಿಲ್ಲ. ಅದಾದಮೇಲೆ ಈಗ ಉಮಾಪತಿ ಸರ್ ಹೇಳ್ದಂಗೆ, Darshan ಸರ್ ಇದು ಮಾಡ್ದಂಗೆ, ಅವರು ಮತ್ತೆ ಉಮಾಪತಿ ಸರ್ ಬ್ಯಾನರ್ನಲ್ಲಿ 2017 ರಿಜಿಸ್ಟರ್ ಮಾಡಿಸಿರ್ತಾರೆ. ಮೇ ಬಿ ಅದು ಬೇರೆ ಕತೆಗೋಸ್ಕರ ಅಂತಲೇ ಯಾವುದಕ್ಕೂ ಅದಕ್ಕೆ Katera ಅಂತ ರಿಜಿಸ್ಟರ್ ಮಾಡಿ ಅವ್ರ ಬ್ಯಾನರ್ಲಿದೆ. ಸೊ ಹಾಗೆ ಅದು ಟೈಟ್ಲಲ್ಲಿ ಹೋಗಿದ್ದು. ಆಮೇಲೆ ಅದು ಮದಗಜಗೋಸ್ಕರ ಅಲ್ಲಿಂದ ಎಕ್ಸ್ಚೇಂಜ್ ಆಗಿ ನಿಮಗೆಲ್ಲ ಗೊತ್ತು, ಅದು ಫ್ಯಾಕ್ಟೇನೆ. ಅದು ಉಮಾಪತಿ ಸರ್ ಅಲ್ಲಿಂದ ಕೊಟ್ಟರು, ಇಲ್ಲಿ ತಗೊಂಡ್ರು. ಅಲ್ಲಿಂದ 2017 ಆಗುತ್ತೆ. 2018 Darshan ಸರು ಮತ್ತು ಅದು ಸಿದ್ಧಾಂತ ಅವ್ರ ಪಿಕ್ಚರ್ದು ಆಗ್ತಾ ಇಲ್ಲ ಅಂತಿದ್ದಂಗೆ ನಾನು ಕತೆ ಹೇಳ್ತೀನಿ ಹೋಗಿ ಅವ್ರಿಗೆ, ರಾಬರ್ಟ್ ಕತೆ ನಾನು ಹೇಳಿದ್ದೆ Darshan ಸರ್, ಇದು ಓಕೆ ಆಗಿತ್ತು. ಬಟ್ ಸಿದ್ಧಾಂತ ಅವ್ರು ಮಾಡೋಕ್ಕಾಗ್ತಿಲ್ಲ ಮಗನೇ, ಉಮಾಪತಿ ಅಂತ ನಿನಗೆ ಇನ್ನೊಬ್ಬ ನಿರ್ಮಾಪಕರು ಕೊಡ್ತೀನಿ ಅಂತಂದರು. ನನ್ನನ್ನು ಮೀಟ್ ಮಾಡಿಸಿದ್ರು. ಉಮಾಪತಿ ಸರ್ನ ಮೀಟ್ ಮಾಡಿದೆ. ಸರ್ ಅವರು ಕತೆ ಹೇಳಿದೆ, ಅವರು ಖುಷಿಪಟ್ಟರು, ಚೆನ್ನಾಗಿದೆ ಮಾಡೋಣ ಅಂತಂದರು. ಆಯಿತು ಅಂತಂದ್ವಿ. ಅದಕ್ಕೆ ನಾನು ಬೇರೆ ಟೈಟ್ಲೇನು ಇಟ್ಕೊಂಡಿದ್ದೆ, ಉಮಾಪತಿ ಸರ್ ರಾಬರ್ಟ್ ಅಂತ ಸಜೆಸ್ಟ್ ಮಾಡಿದ್ರು ಆ ಟೈಟ್ಲನ್ನ. ಆ ಟೈಟ್ಲಲ್ಲಿ ಇಟ್ಕೊಂಡ್ವಿ, ಪಿಕ್ಚರ್ ಮಾಡ್ತಾ ಹೋಗ್ತೀವಿ ನಾವು ಎಲ್ಲ. ಅದು 19ರಲ್ಲಿ ಶೂಟಿಂಗ್ ಎಲ್ಲ ಮುಗಿದು 2020ನಲ್ಲಿ ರಿಲೀಸ್ ಮಾಡಬೇಕು ಅನ್ನೋ ಹಂತದಲ್ಲಿ ಇರಬೇಕಾದ್ರೆ ಕೋವಿಡ್ ಬರುತ್ತೆ. ಈ 2019 ನಾವು ಶೂಟಿಂಗ್ ನಡೆಯೋ ಟೈಮಲ್ಲೇ Umapathi sir, Darshan sir, ನಾನು ಮೂರು ಜನ ಇರ್ಬೇಕಾದ್ರೆ Darshan ಸರ್ ನನಗೆ ಆಲ್ರೆಡಿ ಫಸ್ಟೇ ಒಂದು ಸತಿ ಹೇಳಿದರು ಸಪ್ರೇಟಾಗಿ, ಚಿನ್ನ ನೀನು ಇನ್ನೊಂದು ಕತೆ ರೆಡಿ ಮಾಡ್ಕೊಂಡ್ರೆ ನೆಕ್ಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು. ನಾನು ಇದನ್ನು ಆಫ್ ಎಷ್ಟೊಂದು ಸತಿ ಆನ್ ಸ್ಟೇಜ್ ಆಗಿರಲಿ ಅಥವಾ ಬೇರೆ ಕಡೆ ನಾನು ವೇದಿಕೆ ಸಿಕ್ಕಿದಾಗೆಲ್ಲ ಹೇಳಿದ್ದೀನಿ, Darshan ಸರ್ ನಾನು ಪಿಕ್ಚರ್ ರಿಲೀಸ್ ಹಾಕಿದ ಮುಂಚೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲ ಟೈಮಲ್ಲೂ, ರಾಬರ್ಟ್ ರಿಲೀಸ್ ಹಾಕಿದ ಮುಂಚೆ ನೀನು ಇನ್ನೊಂದು ಪಿಕ್ಚರ್ ಮಾಡು ಅಂತ ಹೇಳಿದರು ಅಂತ. ಸೊ ನನಗೆ ಹಂಗೆ ಹೇಳಿದ ತಕ್ಷಣ ಮತ್ತೆ ನನಗೊಂದು ಜವಾಬ್ದಾರಿ ಇತ್ತು, ಸರಿ ಬಸ್ ನಾನು ಮಾಡ್ತೀನಿ ನನ್ನ ಕತೆ ಅಂತ ನಾನು ಆ ಮೈಂಡಲ್ಲಿದ್ದೆ. ಉಮಾಪತಿ ಸರ್ ಕೂಡ ಬಸ್ ನಾನು ಇನ್ನೊಂದು ಪಿಕ್ಚರ್ ಮಾಡೋಣ ಅಂತಂದಿರು, ಅವರು ಚೆನ್ನಾಗಿದ್ದಕ್ಕೋಸ್ಕರ ಆಯಿತು ನಿರ್ಮಾಪಕರು ಇನ್ನೊಂದು ಪಿಕ್ಚರ್ ಮಾಡೋಣ ಅಂತ ಅದು ನಡೆದಿತ್ತು ಮಾತುಕತೆ. ಸೊ ಸೇಮ್ ಕಾಂಬಿನೇಷನ್ ಇನ್ನೊಂದು ಮಾಡ್ಬೋದು ಅನ್ನೋದೇ ಎಲ್ಲರಿಗೂ ಇದ್ದಂಥ ಫೀಲಿಂಗ್ ಇತ್ತು. ಅದು ಏನು ಕತೆ ಗೀತೆ ಎಲ್ಲ ಡಿಸೈಡ್ ಆಗಿರಲಿಲ್ಲ. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಒಂದು ಪೂಜೆ ಮಾಡ್ತೀವಿ. ಅದು ಏನು ಅಂತಂದರೆ ನನ್ನ ಗುರು ಶಿಷ್ಯರದು ಸ್ಕ್ರಿಪ್ಟ್ ಪೂಜೆ ಮಾಡಬೇಕಾಗಿತ್ತು ನಾನು ಅವತ್ತು. ಅವತ್ತೇ ಹೇಳ್ತೀನಿ ಉಮಾಪತಿ ಸರ್ಗೆ, ಸರ್ ಇನ್ನೂ ಕತೆ ಎಲ್ಲ ಏನೂ ಓಕೆ ಆಗಿಲ್ಲ, ಬಟ್ ಒಂದು ಓಂಕಾರ ಹಾಕೊಳ್ಳೋಣ, ನೀವು ಬನ್ನಿ ಅಂತಂದರೆ ಅವತ್ತಿನ ದಿವಸ ನಾನು ಜಡೇಶ್ವರನ ಇಟ್ಕೊಂಡು ಒಂದು ಇಡೀ ಸ್ಕ್ರಿಪ್ಟ್ ಪೂಜೆ ಮಾಡ್ತೀನಿ, ಫುಲ್ ರೆಡಿ ಸ್ಕ್ರಿಪ್ಟ್ ಗುರು ಶಿಷ್ಯರು. ಅದ್ರ ಜೊತೆಗೆ ಒಂದು ವೈಟ್ ಶೀಟ್ ಮೇಲೆ ಹೀರೋ ಹೆಸರು, ಪ್ರೊಡ್ಯೂಸರ್ ಹೆಸರು, ಡೈರೆಕ್ಟರ್ ಹೆಸರು ಬರೆದು ಒಂದು ಓಂಕಾರ ಥರ ಹಾಕಿದ್ವಿ. ಕತೆ ಒಂದು ಒಳ್ಳೆ ದಿವಸ ಶುರು ಮಾಡೋಣ, ಏನೋ ಕತೆ ಬರುತ್ತೇನೋ ಅಂತ ಅಂದ್ಬಿಟ್ಟು ಅಲ್ಲಿಗೆ ಅದು ಆಗಿತ್ತು. ಕೊನೆಗೆ ನಾವು ರಾಬರ್ಟ್ ಬ್ಯುಸಿಲಿದ್ವಿ. 2020ನಲ್ಲಿ ಲಾಕ್ಡೌನ್ ಆಗುತ್ತೆ. ಲಾಕ್ಡೌನ್ ಆದಾಗ ನಾನು ಜಡೇಶು ಗುರು ಶಿಷ್ಯರ ಸ್ಕ್ರಿಪ್ಟ್ ರೆಡಿ ಆಗೋಗಿದೆ. ಸರ್ ಇನ್ನೇನೋ ಯೋಚನೆ ಮಾಡೋಣ ಮಾಡೋಣ ಅಂದಾಗ Darshan ಸರ್ಗೆ ಅಂತ ಒಂದು ಐಡಿಯಾ ಬಂತು ಬಂತು ಬಂತು, Katera ಕತೆ ಸ್ಟಾರ್ಟ್ ಆಯಿತು. ಮಾಡಿ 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 ಅದು ಫುಲ್ಲು ನಾವೊಂದು 4-5 ಮಂತ್ಸು ಅದ್ರ ಮೇಲೆ ಕೂತ್ಕೊಂಡು, ಯಾಕಂದರೆ ಲಾಕ್ಡೌನ್ ಆಗಿತ್ತು, ಲಾಕ್ಡೌನ್ ಓಪನ್ ಆಯಿತು, ಏನೂ ಆ್ಯಕ್ಟಿವಿಟೀಸ್ ನಡೀತಾ ಇಲ್ಲ, ಶೂಟಿಂಗ್ ನಡೀತಾ ಇಲ್ಲ, ಜನ ಓಡಾಡೋಂಗಿಲ್ಲ, ಥಿಯೇಟ್ರ್ 50% ಏನೋ ಈ ಥರ ಸಮಸ್ಯೆ, ಒಂದು ತುಂಬ ರೆಸ್ಟೆಡ್ ಪೀರಿಯಡ್ ಇತ್ತು ನಮಗೆ. ಸೊ ಒಂದು 6 ತಿಂಗಳು ಅದ್ರ ಮೇಲೆ ಕೂತ್ಕೊಂಡು ಕೂತ್ಕೊಂಡು ನಮಗೆ ತುಂಬ ಅದ್ಭುತವಾಗಿ ಒಂದು ಸ್ಕ್ರಿಪ್ಟ್ ಆಗೋಯ್ತು. ಆ ಸ್ಕ್ರಿಪ್ಟೇ ಹೆಂಗಾಯಿತು ಜಗ್ಗಿನವರೇ ಅಂದರೆ, ಒಂದು 90 ಸೀನ್ಸ್ ಇವತ್ತೇ ನಾನು ಸಿನಿಮಾದಲ್ಲಿದೆ, ಅದು ಅಷ್ಟು ಅವತ್ತೇ ಮಾಡಿದ್ವಿ ನಾವು. ಮಾಡಿದಾಗಲೇ ಹಾಗೆ ಮಾಡಿದ್ವಿ, ಇದೆಲ್ಲ ಕಡೆನೂ ಹೇಳಿದ್ವಿ ನಾನು ಜಡೇಶ್ ಕೂಡ. ಸೊ ಅದಾಯಿತು ಟೋಟಲ್ಲು 90 ಸ್ಕ್ರಿಪ್ಟು. ನಾನು ಇಬ್ಬರು ಎಕ್ಸೈಟ್ ಆದ್ವಿ. ನಾನು Darshan ಸರ್ ಫೋನ್ ಮಾಡಿ ಹೇಳ್ತೀನಿ, ಬಾಸ್ ಹಿಂಗೆ ಕತೆ ಮಾಡಿದ್ದೀನಿ, ನಿಮ್ಗೆ ಒಂದ್ಸತಿ ಸ್ಟ್ರೈಟ್ ಫಿಲಮು, ನೀವು ಒಂದ್ಸತಿ ಕೇಳಿ. ಆಯ್ತಪ್ಪಿ, ಎರಡು ಐಡಿಯಾ ಅಂದ್ಕೊಂಡಿದ್ದೀನಿ ಬಾಸ್, ನಿಮ್ಗೆ ಎರಡು ಹೇಳ್ತೀನಿ ಅಂದಾಗ ಅವ್ರೊಂದು ಮಾತು ಹೇಳ್ತಾರೆ, ನಿನಗೆ ಯಾವುದು ಅದ್ರ ಮೇಲೆ ನಂಬಿಕೆ ಜಾಸ್ತಿ ಅಂತ. ನನಗೆ ಒಂದು ಕತೆ ಮೇಲೆ ಸಖತ್ ನಂಬಿಕೆ, ಫುಲ್ ರೆಡಿ ಇದೆ ಆ ಕತೆ, ನಾನು ಹೇಳ್ತೀನಿ ನಿಮಗೆ. ಆಯಿತು ಹೇಳುವಂತೆ ನೀನು ನನಗೆ. ಸರಿ ಬಸ್ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ ಅಂದೆ. ಅದಾದಮೇಲೆ ಉಮಾಪತಿ ಸರಿಗೆ ಫೋನ್ ಮಾಡ್ತೀನಿ, ಸರ್ ತುಂಬ ಒಂದು ಒಳ್ಳೆ ಕತೆ ಬಂದಿದೆ ನನಗೆ, ನಿಮ್ಗೆ ಹೇಳ್ತೀನಿ ಬನ್ನಿ ಸರ್, ಯಾಕಂದರೆ ಅವರೇ ಮಾಡಬೇಕು ಅನ್ನೋ ಥರ ಇದೆ ಅನ್ನೋದಕ್ಕೋಸ್ಕರ. ನಿರ್ಮಾಪಕರನ್ನ ಕರಿತೀನಿ, ಇಲ್ಲೇ ಕೂರಿಸ್ಕೋತೀನಿ, ಅವ್ರಿಗೊಂದು 2 ಅವರ್ಸ್ ಫುಲ್ ನರೇಷನ್ ಕೊಡ್ತೀನಿ ಸ್ಕ್ರಿಪ್ಟು. ಅವರು ಥ್ರಿಲ್ ಆಗ್ತಾರೆ, ತುಂಬ ಚೆನ್ನಾಗಿದೆ ಡೈರೆಕ್ಟ್ರೇ, ಮಾಡೋಣ ಇದನ್ನು, ಸಾರ್ ಯಾವಾಗ ಹೇಳ್ತಾರೆ ಅವಾಗ ಕೇಳ್ಬಿಟ್ಟು ಕತೆ ಹೇಳಿ ಸರಿ ಅಂತ. ಅವತ್ತು ಯಾವುದೋ ಒಂದು ಗೌರಿ ಹಬ್ಬದ ದಿನ ಅವ್ರ ಮನೆಗೆ ನಾನು ಹೋಗಿ ಉಮಾಪತಿ ಸರ್ ಜೊತೆಗೆ ಹೋಗಿ ಅಲ್ಲಿ ಒಂದು ಕಥೆನ ರೀಡಿಂಗ್ ಕೊಡ್ತೀನಿ. ಸೇಮ್ 2 ಅವರ್ಸ್ ಫುಲ್ ಕತೆ ರೀಡಿಂಗ್ ಕೊಡ್ತೀನಿ. Darshan ಸರ್ ಇಂಪ್ರೆಸ್ ಆಗ್ತಾರೆ, ಆಯಿತು ಮಾಡೋಣ ಅಂತಾರೆ. ಅಲ್ಲಿವರೆಗೂ ನಾನು ಆ ಫಿಲಮ್ಗೆ ವರ್ಕಿಂಗ್ ಟೈಟ್ಲ್ ಇಟ್ಕೊಂಡಿದ್ದು ಚೌಡಯ್ಯ ಅಂತಂದ್ಬಿಟ್ಟು, ಅದನ್ನೇ ಇಟ್ಕೊಂಡು ಒಂದು ಪೋಸ್ಟರ್ ಡಿಸೈನು ಮಾಡ್ಕೊಂಡಿದ್ದೆ ನಾನು. ಅದನ್ನೇ ತೋರಿಸ್ಕೊಂಡು Darshan ಸರ್ ಆಯಿತು ಓಕೆ ಅಂತೆಲ್ಲ ಅಂದಿದ್ರು.
ಉಮಾಪತಿ ಸರ್ಗೆ ಹೇಳಿದಾಗಲೂ ಅದೇ ಟೈಟ್ಲ್, ಎಲ್ಲರಿಗೂ ಅದೇ ಟೈಟ್ಲ್ ಹೇಳಿದ್ದು ನಾನು. ಆದರೆ ಫಸ್ಟ್ ಟೈಮ್ ನನಗೆ ಒಂದು ದಿವಸ ಆದಮೇಲೆ Darshan ಸರ್ ಹೇಳ್ತಾರೆ, ಚಿನ್ನ ಈ ಫಿಲಮ್ಗೆ ನೀನು ಕತೆ ಮಾಡ್ಕೊಂಡಿರೋದು ಒಳಗಡೆ ದೇವರು ದೇವಿ ಎಲಿಮೆಂಟ್ ಎಲ್ಲ ತರ್ತಾ ಇರೋದ್ರಿಂದ Katera ಅಂತ ಇಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ, ನಾನು ನೋಡು, ಕನೆಕ್ಟ್ ಆಗುತ್ತೆ ಎಲ್ಲನೂ ಅಂತ ಅವ್ರು ಫಸ್ಟ್ ಒಪಿನಿಯನ್ ಹೇಳ್ತಾರೆ. ಹೌದಾ, ಬಸ್ ಸರಿ ಆಯ್ತು, ಅದ್ರ ಮೇಲೆ ಯೋಚನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಎರಡೂ ಟೈಟ್ಲ್ ಮೇಲೂ ನಮ್ಮ ತಲೆಯಲ್ಲಿದೆ, ಫಿಕ್ಸ್ ಮಾಡಿಲ್ಲ. ಉಮಾಪತಿ ಸರ್ ಕೂಡ ಯಾವ ಟೈಟ್ಲ್ ಆದರೂ ಓಕೆ, ನೀವು ಡಿಸಿಷನ್ ತೊಗೊಳ್ಳಿ ಡೈರೆಕ್ಟರ್ ಅಂತ ನನಗೆ ಹೇಳಿದರು. ಆಯಿತು ಅಂತಲೇ ಅದ್ರ ಮೇಲೆ ಟ್ರಾವೆಲ್ ಮಾಡ್ಕೊಂಡು ಬರ್ತೀವಿ. ಅದು ಇಮಿಡಿಯೇಟ್ ನಮಗೆ 2021 ಬರ್ತಿದ್ದಂಗೆ ರಾಬರ್ಟ್ ರಿಲೀಸ್ ಮಾಡೋವಂಥ ಸ್ಟೇಜಿಗೆ ಬರ್ತೀವಿ. ಒಂದೆರಡು ಸಾಂಗ್ ಶೂಟಿಂಗ್ ಇರುತ್ತೆ, ಸಾಂಗ್ ಶೂಟ್ ಮಾಡ್ತೀವಿ. ಅಲ್ಲಿ ಕೊರೋನಾ 50% ಓಪನ್ ಮಾಡ್ತೀವಿ, ಎಲ್ಲ ಗೊಂದಲದಲ್ಲಿ ಪಿಕ್ಚರ್ನ ರಿಲೀಸ್ ಮಾಡ್ತೀವಿ. ರಿಲೀಸ್ ಮಾಡಿ ಅದು ಬ್ಲಾಕ್ ಬಸ್ಟರ್ ಆಗುತ್ತೆ. ಅದಾದಮೇಲೆ ಕೆಲವೊಂದು ಅವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಮಾಡಲ್ಲ ಪಿಕ್ಚರು ಅಂತ ಆಗುತ್ತೆ. ಈ ಕತೆ ನಾನು ಬೇರೆಯವ್ರಿಗೆ ಮಾಡ್ತೀನಿ. ಸೊ ಇದು ಟೈಟಲ್ಲು ಮತ್ತು ಕತೆಯ ವಿಷಯ. ಇನ್ನೊಂದು ಉಮಾಪತಿ ಸರ್ ಹೇಳ್ತಿರೋದು, ನಾನು ರೆಸಾರ್ಟಿಗೆ ಕಳಿಸಿದ್ದೆ ಕತೆ ಮಾಡೋದಕ್ಕೆ ಅಂತ ಏನು ಹೇಳ್ತಿರಲ್ಲ, ಅದ್ರದ್ದೊಂದು ಚಿಕ್ಕ ಕ್ಲಾರಿಫಿಕೇಷನ್ ಏನು ಅಂದರೆ, ಈ ಯಾವಾಗ ಇದು ನನ್ನ ಕತೆ Darshan ಸರ್ ಓಕೆ ಮಾಡಿದ್ರು, ಉಮಾಪತಿ ಸರ್ಗೂ ಕತೆ ಹೇಳೆಲ್ಲ ಓಕೆ ಆಗಿತ್ತು, ನಾವು ಇನ್ನೂ ಟೈಮ್ ಇತ್ತು ನಮಗೆ ಅಂದಾಗ ಅಲ್ಲಿಗೆ ನಾನು ಕತೆನ ನನ್ನ ಟೀಮ್ಗೆ ಹೇಳಬೇಕಾಗಿ ಬಂತು. ಯಾರು ಫಸ್ಟ್ ಬರ್ತಾರೆ, ಕ್ಯಾಮ್ರಾಮನ್, ಡೈಲಾಗ್ ರೈಟರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಮೇನ್ ಒಂದಿಬ್ಬರು, ಇವ್ರುಗಳಿಗೆ ನಾನು ಇವಾಗ ಕತೆ ಹೇಳಬೇಕು. ನನ್ನ ತಲೆಯಲ್ಲಿರೋ ಕತೆ ಹೇಳಿದ್ರೆ ಅವ್ರುಗಳು ವರ್ಕ್ ಶುರು ಮಾಡಬೇಕೀಗ. ಕ್ಯಾಮ್ರಾಮನ್ ಅವ್ನಿಗೆ ಏನು ಇವಾಗ ಲೊಕೇಶನ್ ವೈಸು ಇನ್ನೊಂದೇನು, ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅದನ್ನು ಸೀನ್ಸ್ನ ಡಿವೈಡ್ ಮಾಡ್ಕೋಬೇಕು, ಅಲ್ಲಿಗೆ ಏನು ಆರ್ಟಿಸ್ಟ್ ಬರ್ತಾರೆ, ಅದಕ್ಕೇನು ಕಾಸ್ಟ್ಯೂಮ್ಸ್ ಬರುತ್ತೆ, ಅವ್ರದ್ದೇನೋ ಯೋಚನೆ ಮಾಡಬೇಕು. ಡೈಲಾಗ್ ರೈಟರು ಡೀಟೇಲಾಗಿ ಡೈಲಾಗ್ ಬರೆಯೋಕ್ಕೆ ಶುರು ಮಾಡಬೇಕು. ಸೊ ಸರ್ ಇದೆಲ್ಲ ನಾನು ಇವ್ರಿಗೆ ಹೇಳಬೇಕು. ಆಫೀಸಲ್ಲಿ ಇದ್ದರೆ ಅವ್ರ ಫೋನ್ಗಳು ಬರ್ತಾ ಇರುತ್ತೆ, ಮನೆಗೆ ಹೋಗಬೇಕು ಅಂತ ಹೇಳ್ತಿರ್ತಾರೆ, ಹಿಂಗೆ ಟೈಮ್ ಲಾಕ್ ಆಗ್ತಾ ಇರುತ್ತೆ ನನಗೆ. ಒಂದು 2-3 ದಿವಸ ನಮ್ಮನ್ನೆಲ್ಲ ಹೊರಗಡೆ ಹೋಗ್ತೀವಿ ನಾವು. ಹೋದರೆ ನನಗೆ ಎಲ್ಲರೂ ಒಟ್ಟಿಗೆ ಸಿಗ್ತಾರೆ. ಅಲ್ಲಿ ಫೋನ್ಗೆ ನಿಲ್ದಿರೋ ಕಡೆ ಹೋದರೆ ನಾವು ಎಲ್ಲರೂ ಒಟ್ಟಿಗೆ ಸಿಗ್ತಾರೆ. ನಾನು ಎಲ್ಲರಿಗೂ ಇನ್ ಡೀಟೇಲಾಗಿ ಇದನ್ನು ಹೇಳ್ತೀನಿ ಅಂತ. ಆಯಿತು ಹೋಗಿ ಅಂತಂದರು. ನಾನು ಬೇಲೂರು ಹತ್ರ ನನ್ನ ಫ್ರೆಂಡ್ದೇ ಒಂದು ಹೋಮ್ ಸ್ಟೇ ಥರ ಇತ್ತು, ಅಲ್ಲಿಗೆ ನಾವು ಒಂದು 6 ರಿಂದ 7 ಜನ ಹೋಗ್ತೀವಿ, 2 ಗಾಡಿ ಮಾಡ್ಕೊಂಡು ಹೋಗ್ತೀವಿ. 3 ಡೇಸ್ ಅಲ್ಲಿ ಇರ್ತೀವಿ. ಇದ್ದು ಇನ್ ಡೀಟೇಲ್ ಎಲ್ಲರಿಗೂ, ಯಾಕಂದರೆ ಅಲ್ಲಿ ಕತೆ ಮಾಡ್ತಿರಲಿಲ್ಲ, ಕತೆ ಮಾಡಿರೋದನ್ನ ಹೇಳಬೇಕಾಗಿತ್ತು ನಾನು ಎಲ್ಲರಿಗೂ. ಸೀನ್ ವೈಸು ಇದೇನು ಸೀನು, ಇದು ಯಾಕೆ, ಇದ್ರದ್ದೇನು ಲೀಡು, ಡೈಲಾಗ್ ರೈಟರ್ಗೆಲ್ಲ ಗೊತ್ತಾಗಬೇಕು ಅಂತ ಅವನಿಗೆ, ಕ್ಯಾಮ್ರಾಮೆನ್ಗೆ ಎಲ್ಲರಿಗೂ ಡೀಟೇಲಾಗಿ ಹೇಳಿ 3 ಡೇಸ್ ಆದಮೇಲೆ ಅಲ್ಲಿಂದ ವಾಪಸ್ ಬರ್ತೀವಿ. ಅಲ್ಲಿ ಇದು ಅರೌಂಡ್ 72,000 ರೂಪಾಯಿ 75,000 ರೂಪಾಯಿ ಒಂದು ಬಿಲ್ ಆಗುತ್ತೆ. ಅದನ್ನು ಉಮಾಪತಿ ಸರ್ ಕೊಡ್ತಾರೆ. ಅಲ್ಲಿಂದ ಮುಂದಕ್ಕೆ ಬಂದಮೇಲೆ ನಡೀತು. ಸೊ ಇವತ್ತು ಅವ್ರು ಏನು ನಾನು ರೆಸಾರ್ಟಿಗೆ ಕಳಿಸಿದೆ ಕತೆ ಮಾಡೋದಕ್ಕೆ ದುಡ್ಡು ಕೊಟ್ಟೆ ಅಂತಿರಲ್ಲ, ಇದು ಅದರದೇ ವಿಷಯ. ಆಮೇಲೆ ಅಡ್ವಾನ್ಸ್ ಅಂತ ನನಗೇನಾದ್ರು ನನ್ನ ಪರ್ಸ್ನಲ್ ನನಗೆ ಬಂದಾಗ ಉಮಾಪತಿ ಸರ್ ಅವ್ರೇನು ನನಗೆ ಎಲ್ಲೂ ನಾನು ನೋಡಿಲ್ಲ, ಅವರು ನಾನು ಅಡ್ವಾನ್ಸ್ ಕೊಟ್ಟಿದ್ದೀನಿ ತರುಣ್ ಹತ್ರ ಇದೆ ಅನ್ನೋದು ನನಗೆ ಗೊತ್ತಿದ್ದಂಗಿಲ್ಲ. ಬಟ್ ಸ್ಟಿಲ್ ನಾನು ಯಾರೋ ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ನಿಮಗೆ. ಅವ್ರು ಹೇಳಿದ್ರು ಒಂದ್ಸತಿ, ನೀವು ಒಂದು ಅಡ್ವಾನ್ಸ್ 10 ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನನಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಾನು ಅವಾಗ ಸರ್ ರಾಬರ್ಟ್ದು ಇನ್ನೂ ಪೇಮೆಂಟ್ ಇದೆ, ನಂದೆಲ್ಲ ರಾಬರ್ಟ್ದೇ ಕ್ಲಿಯರ್ ಆಗಿಬಿಡಲಿ, ಆಮೇಲೆ ಹೊಸದು ನಾನು ಕಮಿಟ್ಮೆಂಟ್ ತೊಗೋತೀನಿ ಸರ್. ನಾನು ಇವತ್ತಿನವರೆಗೂ ನೀವು ಇಂಡಸ್ಟ್ರಿಲಿ ಯಾರಿಗಾರು ಕೇಳಿ ನೋಡಿ, ನಾನು ಅಡ್ವಾನ್ಸ್ ತೊಗೊಂಡು ಕಮಿಟ್ ಆಗಲ್ಲ, ಅನ್ಲೆಸ್ ಆ್ಯಂಡ್ ಅಂಟಿಲ್ ನನಗೆ ಹೀರೋ ಕತೆ ಎಲ್ಲ ಓಕೆ ಆಗೋ ತನಕ ನಾನು ದುಡ್ಡು ಮುಟ್ಟೋನಲ್ಲ ನಾನು.
ಉಮಾಪತಿ ಸರ್ಗೂ ಅದೇ ಅಂದೆ, ಸರ್ ರಾಬರ್ಟ್ ದಿನ ಬ್ಯಾಲೆನ್ಸ್ ಇದೆಯಲ್ಲ ಫುಲ್ ಮುಗಿಸ್ಕೊಂಬಿಡೋಣ ರಾಬರ್ಟ್ದು, ಅದಾದಮೇಲೆ ನೆಕ್ಸ್ಟ್ ಪಿಕ್ಚರ್ದು ಅಡ್ವಾನ್ಸ್ ತೊಗೋತೀನಿ ಸರ್ ಅಂತಂದರೆ ಅವರು ಹೇಳಿದ್ರು ತೊಗೊಳ್ಳಿ ತರುಣ್ ಎಲ್ಲ ನಮ್ಮದೇ ತಾನೆ ಅಂದರೆ ಅದೇನೋ ನನಗೂ ಇಲ್ಲ ಸರ್ ಬೇಡ ಒಂದು ಮುಗಿದ್ಬಿಡ್ಲಿ ಅಂತ ಅನ್ನೋದಕ್ಕೋಸ್ಕರ ಅದಂತ ರಿಸೀವ್ ಮಾಡಿದೆ ನಾನು. ಆ್ಯಸ್ it is Robert ಏನಿತ್ತು ರಿಲೀಸ್ ಆಗಿದ್ದ 2 ದಿವಸಕ್ಕೋ 3 ದಿವಸಕ್ಕೋ ನಾನು ರಾಬರ್ಟ್ ಫುಲ್ ಕ್ಲಿಯರ್ ಮಾಡಿದ್ರು. ರಾಬರ್ಟ್ ಫುಲ್ ಕ್ಲಿಯರ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಅಡ್ವಾನ್ಸ್ ಯಾವಾಗ ಬೇಕು ಅಂದರೆ ಆಯಿತು ಸರ್ ತೊಗೊಳ್ಳೋಣ, ಟೈಮ್ ಇರುತ್ತೆ ತೊಗೋತೀನಿ ನಾನು ಅಂತ. ಯಾಕಂದರೆ ಎಲ್ಲರೂ ಒಂದು ಫ್ರೆಂಡ್ಲಿ ಆಗಿದ್ವಿ, ನನಗೇನು ಅಷ್ಟು ದುಡ್ಡಿಂದು ಇದಿರಲಿಲ್ಲ ಅಂತ ಬಿಟ್ವಿ. ಅದಾದಮೇಲೆ ಒಂದು 2-3 ತಿಂಗಳಿಗೆ ಅದೇನೋ ಚಿಕ್ಕ ಮನಸ್ತಾಪ ಆಗಿ ಅವರು ಅದು ಮಾಡಲ್ಲ ಪ್ರಾಜೆಕ್ಟು ಅಂತ ಆಯಿತು. ಸೊ ಆ ಥರದ್ದಾಗಿದ್ದಕ್ಕೋಸ್ಕರ ನಾನು ಯಾವುದು ಫಿನಾನ್ಷಿಯಲ್ ಕಮಿಟ್ಮೆಂಟ್ಸು ಮಾಡ್ಕೊಂಡಿರಲಿಲ್ಲ.
ಸರ್, ಇದು Katera ಕಥೆ ಆಯಿತು. ಬಟ್ ಸಹಜವಾಗಿ ಈಗ ರಾಬರ್ಟ್ ಟೈಮಲ್ಲಿದ್ದು ಕೂಡ ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್. ರಾಬರ್ಟು ಮಾಡುವಂಥ ಸಂದರ್ಭದಲ್ಲಿ ಟೈಟಲ್ ಹೇಳಿದ್ದು, ಟೈಟಲ್ ವಿಚಾರವಾಗಿ ಇದ್ದಿದ್ದು, ಮತ್ತಿನ್ಯಾರೋ ಸಿನಿಮಾ ಮಾಡಬೇಕು ಅನ್ನೋಂಥದ್ದು ಈಗ ಅದು ಮತ್ತೆ ಚರ್ಚೆಗೆ ಬರ್ತಾ ಇದೆ. ಆ್ಯಕ್ಚುಲಿ ರಾಬರ್ಟ್ ಟೈಮಲ್ಲಿ ಏನಾಯಿತು? ರಾಬರ್ಟ್ ಅದೇ ರಾಬರ್ಟ್ ಅಂದರೆ ಪರ್ಟಿಕ್ಯುಲರ್ ಆಗಿ ನೀವೇ ಮಾಡಬೇಕಿತ್ತ ಅಥವಾ ಬೇರೆ ಇನ್ಯಾರೋ ಮಾಡಬೇಕಿತ್ತ?
ಇವಾಗ ಹೇಳಿದ್ನಲ್ಲ ಸರ್ ಮತ್ತೇನೆ
Darshan ಸರ್ ಡಿಸೈಡ್ ಮಾಡಿದ್ದ? ಈಗ ಅದನ್ನು ಕೂಡ ಅವ್ರು ಹೇಳ್ತಾರೆ ಅಂತ.
ಇಲ್ಲ ಅದ್ರದ್ದೇನು ಕನ್ಫ್ಯೂಷನ್ ಇಲ್ಲ. ರಾಬರ್ಟ್ ಕತೆ ನಾನು Darshan ಸರ್ಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ. ಅದೇ ಬೇರೆ ಪ್ರೊಡ್ಯೂಸರ್ ಇದ್ದರು, ಸಿದ್ಧಾಂತ್ ಅನ್ನೋ ಪ್ರೊಡ್ಯೂಸರ್ ಇದ್ದರು. ಅವಾಗಿದ್ದಾಗ ನಾನು ಕತೆ ಹೇಳಿದ್ದೆ ಅವರಿಗೆ, ಅವ್ರ ಕತೆ ಓಕೆ ಮಾಡಿಟ್ಟಿದ್ರು. ಬಟ್ ಸಿದ್ಧಾಂತ್ ಸರ್ ಮಾಡ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಉಮಾಪತಿ ಸರ್ ಬಂದರು. ಸೊ ಉಮಾಪತಿ ಸರ್ಗೆ ಮಾಡಿ ಪಿಕ್ಚರು ಅಂತಂದರು. ಆಯಿತು ಸರ್ ಅಂತ ನಾನು ಉಮಾಪತಿ ಸರ್ಗೆ ಆ ಪಿಕ್ಚರ್ ಒಪ್ಕೊಂಡ್ವಿ. ನಾವು ಟೈಟ್ಲ್ ಬೇರೆನೇ ಇಟ್ಕೊಂಡಿದ್ವಿ. ಉಮಾಪತಿ ಸರ್ ಹತ್ರ ರಾಬರ್ಟ್ ಅಂತ ಟೈಟ್ಲ್ ಅವ್ರು ರಿಜಿಸ್ಟರ್ ಮಾಡಿಸಿಟ್ಟಿದ್ದು. ಸೊ ಅವ್ರು ಹೇಳಿದ್ರು ಈ ಟೈಟ್ಲ್ ಚೆನ್ನಾಗಿರುತ್ತೆ ಈ ಪಿಕ್ಚರ್ಗೆ ಅಂತಂದರು. ನಾನು ಓಕೆ ಅಂತಂದೆ, Darshan ಸರ್ನು ಓಕೆ ಅಂತಂದರು. ಸೊ ಅಲ್ಲಿಂದ ಅದು ಕ್ಯಾರಿ ಆನ್ ಆಯಿತು. ಅದು ಬಿಟ್ಟರೆ ಅದು ತುಂಬ ಏನು ಕನ್ಫ್ಯೂಷನ್ಸ್ ಆ ಥರದ್ದೇನಿಲ್ಲ.
ಸರ್, ಈಗ ನಿನ್ನೆ ಅಂದರೆ Darshan ಸರ್ ಅಂದರೆ ಒಂದು ಟೈಟಲ್ ವಿಚಾರನ ಅಷ್ಟು ಸೀರಿಯಸ್ ಆಗಿ ತಗೋಬೇಕಿತ್ತ ಅನ್ನೋಂಥದ್ದು ಒಂದು ಕಡೆ ಚರ್ಚೆ ಆದರೆ, ಸಹಜವಾಗಿ ಬೇರೆ ಬೇರೆ ಕಾರಣಕ್ಕೆ ಮನಸ್ತಾಪಗಳಿರುತ್ತೆ. ಅದಕ್ಕೆ ಒಂದು ರೀತಿ ಸ್ಪಷ್ಟನೆಯನ್ನು ಖಡಕ್ಕಾಗಿ ಕೊಡೋ ನಿಟ್ಟಲ್ಲಿ ಅವ್ರು ಮಾತನಾಡಿದ್ರ ಅನ್ನುವಂಥ ವಿಚಾರ ಸರ್. ಈಗ
ಅದೇ ಸರ್, ಈಗ Darshan ಸರ್ನು ತುಂಬ ಯಾವತ್ತೂ ನಾನು ನೋಡ್ದಂಗೆ ಸರ್ ವಾಲಂಟಿಯರಾಗಿ ಅವ್ರೇನು ಯಾವತ್ತೂ ಏನು ರೈಸ್ ಮಾಡಲ್ಲ ಇಶ್ಯೂ. ಯಾವುದೋ ಇಶ್ಯೂ ರೈಸ್ ಆಗಿದೆ ಅಂದರೆ ಮಾತ್ರ ಅದು ಫುಲ್ ಸ್ಟಾಪ್ ಇಡಬೇಕು ಅಂತ ಫೀಲ್ ಮಾಡಿಬಿಡ್ತಾರೆ ಅವರು. ಅದು ಅವ್ರಿಗೆ ಹೇಳೋದು ಸ್ವಲ್ಪ ಎಲ್ಲರಿಗೂ ಹಾರ್ಶ್ ಅನ್ಸುತ್ತೆ. ನಾನು ಅದೇ ಹೇಳೋದು ಸರ್, ಉಮಾಪತಿ ಸರ್ ಆದರೂ ನನಗೊಂದು ಸಿನಿಮಾ ಕೊಟ್ಟು ನಿರ್ಮಾಪಕರು ಸರ್, ನನಗೆ ಅವ್ರ ಮೇಲೆ ಅಟ್ಮೋಸ್ಟ್ ರೆಸ್ಪೆಕ್ಟ್ ಇದೆ. ನನಗೇನು ಅದ್ರ ಬಗ್ಗೆ ಅವ್ರಿಗೆ ಯಾವತ್ತೂ ಸೆಕೆಂಡ್ ಥಾಟ್ ಇಲ್ಲ ನನಗೆ. Darshan ಸರ್ ಜೊತೆ ಮೇಲೂ ನನಗೆ ತುಂಬ ಒಂದು ಗೌರವ ಇದೆ, ನನಗೊಂದು ಅಣ್ಣನ ಥರ ನೋಡ್ಕೊತಾರೆ ಸರ್. ನಾನು ಹೇಳೋದೇನು ಅಂದರೆ Darshan ಸರ್ ಬಗ್ಗೆ ನಮ್ಗೆ ಗೊತ್ತು, ಅವರು ಹೆಂಗೆ ಮಾತಾಡ್ತಾರೆ ಏನು ಅದೆಲ್ಲ ನಮ್ಗೆ ಗೊತ್ತಾಗುತ್ತೆ. ಒಂದು ಫ್ಯಾಮಿಲಿ ಅಂತಂದಾಗ ಹೆಂಗಾಗುತ್ತೆ ಜಗ್ಗಿನವರೇ, ಒಂದು ಗಂಡ ಹೆಂಡ್ತಿನೋ ಅಣ್ಣ ತಮ್ಮ ಅಂತಿದ್ದಾಗ ಒಬ್ರು ಯಾರೋ ಕೋಪದಲ್ಲಿದ್ದಾರೆ ಅಂತಂದಾಗ ಇನ್ನೊಬ್ರು ಸಮಾಧಾನವಾಗಿರಬೇಕು, ಒಂಚೂರು ಟೈಮ್ ಬಿಡಬೇಕು, ಅವಾಗ ಅದೆಲ್ಲ ಸಾಲ್ವ್ ಆಗುತ್ತೆ. ಅವರು ಕೋಪದಲ್ಲಿದ್ದಾರೆ, ನಾನು ಕೋಪದಲ್ಲೇ ಮಾತಾಡ್ತೀನಿ ಅಂದಾಗಲೇ ರಿಲೇಷನ್ಶಿಪ್ಸ್ಗಳು ಹಾಳಾಗೋದು. ಎಷ್ಟು ಒಂದೆರಡು ಸತಿ ನನಗೂ Darshan ಸರ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಸರ್. ನಾನು ಆವತ್ತಿಂದ ಜರ್ನಿ ಮಾಡ್ಕೊಂಬರ್ದೋ ಟೈಮಿಂದನೂ ನಾನು ಜೊತೆ ಜೊತೆಲಿಂದ ಟ್ರಾವೆಲ್ ಮಾಡಿದ್ದೀನಿ, ಮೆಜೆಸ್ಟಿಕ್ ಟೈಮಿಂದನೂ ಟ್ರಾವೆಲ್ ಮಾಡ್ಕೊಂಬಂದಿದ್ದೀನಿ. ನನ್ನ ಮೇಲೂ ಅವ್ರು ಕೋಪ ಮಾಡ್ಕೊತಾರೆ. ಹಂಗಂದ ತಕ್ಷಣ ಮುನ್ಸ್ಕೊಂಡು ಹೋಗೋಕ್ಕಾಗಲ್ಲ ಸರ್. ನಮ್ಮನೇಲಿ ನಮ್ಮ ಅಣ್ಣ ನನ್ನ ಮೇಲೆ ಕೋಪ ಮಾಡ್ಕೋತಾರೆ, ನಮ್ಮ ತಾಯಿ ಒಂದೊಂದ್ಸತಿ ಬೈತಾರೆ. ಹಾಗೆ ನೀವು ಒಂದು ಬಾಂಧವ್ಯಕ್ಕೆ ರೆಸ್ಪೆಕ್ಟ್ ಕೊಟ್ಟಾಗ ಅದನ್ನೆಲ್ಲ ಆಯಿತು ಓಕೆ, ಏನು ತಪ್ಪು ಏನು ಸರ್ ಆಮೇಲೆ ನೋಡೋಣ, ಆ ಸಿಚುವೇಶನ್ನ ಫಸ್ಟ್ ಹ್ಯಾಂಡಲ್ ಮಾಡ್ಕೋಬೇಕು ನಾವು. ಸೊ ಹಂಗಿರುತ್ತೆ ಎಲ್ಲೋ ಒಂದು ಕಡೆ. ಅದೇ ಉಮಾಪತಿ ಸರ್ ಅವರು ಇಂಟೆನ್ಷನ್ ಏನಿದೆಯೋ ಗೊತ್ತಿಲ್ಲ, ಬಟ್ ಹೇಳಬೇಕಾದ್ರೆ ಆ ಕತೆ ಮಾಡಿಸಿದ್ದೆ ನಾನು, ಆ ಟೈಟ್ಲ್ ಇಟ್ಟಿದ್ದೆ ನಾನು ಅಂತಂದಾಗ ಇದನ್ನು ಇವತ್ತು ಎಲ್ಲ ಕಡೆನೂ ಎಲ್ಲ ಕಾಣಿಸುತ್ತಲ್ವ ಸರ್. ನಿಮ್ಮ ಡಿಜಿಟಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹಾಕಿದ್ರು ಎಲ್ಲ ಒಂದು ಕಡೆ ಬಂದೇ ಬಂದಿರುತ್ತೆ, ನೋಡಿರ್ತಾರೆ, ಅವರು ಚಿಕ್ಕ ಅಪ್ಸೆಟ್ ಆಗಿರ್ತಾರೆ. ಇವತ್ತು ಕತೆ ಅಂತ ಅಂದಾಗ ಹೊರಗಡೆ ನೀವು ಆಂಧ್ರ ಪ್ರದೇಶದಲ್ಲಿ, ತಮಿಳ್ನಾಡಲ್ಲಿ, ನಮ್ಮಲ್ಲೂ ಸುಮಾರು ಎಕ್ಸ್ಪೀರಿಯನ್ಸ್ಗಳು ನೀವು ನೋಡಿರ್ಬೋದು. ಯಾರೋ ಒಬ್ಬ ಬಂದು ಸಾರಿ ಕತೆ ನಂದು ಅಂತಿದ್ದಂಗೆ ಒಂದು ಸಿನಿಮಾ ಮೇಲೆ ಸ್ಟೇ ತರುವಂಥ ರೇಂಜಿಗೆ ಆಗ್ಬಿಡುತ್ತೆ. ಅಂದರೆ ಅಷ್ಟು ಸೆನ್ಸಿಟಿವ್ ಇಶ್ಯೂ ಇದೆ, ಕಾಪಿರೈಟ್ ಇಶ್ಯೂ ಅಂತ ಅನ್ನೋದು. ಸೊ ಆ ಥರದ್ದೆಲ್ಲ ಇರುತ್ತೆ. ಉದ್ದೇಶ ಇದೆಯೋ ಇಲ್ವೋ, ಹೆಂಗೆ ರೀಚ್ ಆಗಿರುತ್ತೆ ಒಬ್ರಿಗೊಬ್ರಿಗೆ ಅನ್ನೋದು. ಇವಾಗ ಹೆಂಗೆ ಉಮಾಪತಿ ಸರ್, Darshan ಸರ್ ಅವ್ರ ಪದ ಬಳಕೆ ಸರಿ ಇಲ್ಲ ಅಂತ ನಿನ್ನೆಲ್ಲ ಮಾತಾಡ್ಬೇಕಾದ್ರೆ ಪದ ಬಳಕೆ ಬಗ್ಗೆ ಹೇಳಿದ್ರು, ಹಾಗೆ ಅವ್ರಿಗೂ ಯಾವುದೋ ಒಂದು ಕನೆಕ್ಟ್ ಆಗಿರುತ್ತಲ್ವ ಸರ್. ಅದನ್ನೇ ಹೇಳಿದ್ನಲ್ಲ ನಾನು, Darshan ಸರ್ ಸರಿ ತಪ್ಪು ಅಂತನೋ ಉಮಾಪತಿ ಸರ್ ಸರಿ ತಪ್ಪು ಅಂತನೋ ಹೇಳೋ ಅಂತ ನಾನು ಜಡ್ಜ್ ಸ್ಥಾನದಲ್ಲಿ ನಾನು ಕೂತಿಲ್ಲ. ನಾನು ಏನು ನಡೆದಿದೆ, ಸತ್ಯಾಂಶ ಏನು, ಯಾಕಂದರೆ ಇಲ್ಲೊಂದು ಅರ್ಧ ಅಲ್ಲೊಂದು ಅರ್ಧ ಇಲ್ಲೊಂದು ಅರ್ಧ ಥರ ಇಲ್ಲದೇನೆ ನನಗೆ ಗೊತ್ತಿರೋಷ್ಟು ವರ್ಷ ನಾನು ಕ್ಲೀನಾಗಿ ಹೇಳಬೇಕಾಗಿತ್ತು, ನಿಮ್ಮ ಮುಂದೆ ನಾನು ಹೇಳಿದ್ದೀನಿ.
ಸರಿ ಸರ್, ಇದೆಲ್ಲವೂ ಆಯಿತು. ಈಗ ಎಲ್ಲವೂ ಒಂದೇ ತಂಡ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು ಸರ್. ಈಗ ನಿನ್ನೆ ಆದ ನಂತರ, ಬೆಳವಣಿಗೆ ಆದ ನಂತರ ಇಬ್ಬರ ನಡುವೆ ಕರೆಸಿ ಮಾತನಾಡುವಂಥದ್ದು ಅಥವಾ ಜೊತೆ ಮಾತನಾಡುವಂಥದ್ದು ಏನಾದ್ರು ಬೆಳವಣಿಗೆಗಳಾಯ್ತಾ ಅಂತ?
ಅದು ಏನು ಐಡಿಯಾ ಇಲ್ಲ ಸರ್. ನಾನು ನಿನ್ನೆ ನಂದು ಪ್ರೆಸ್ ಮೀಟ್ ಆದಮೇಲಿಂದ ನಾನು ಏನು ಸಾರ್ ಹತ್ರ ಮಾತಾಡಿಲ್ಲ, ನನಗೇನದ್ರ ಬಗ್ಗೆ ಐಡಿಯಾನೇ ಇಲ್ಲ.
ಎಸ್, ಉಮಾಪತಿ ಸರ್ ಅಂದರೆ ಸಹಜವಾಗಿ ಅವರ ನೀವು ಹೇಳ್ದಂಗೆ ಈಗ Darshan ಸರು ಒಂದು ಪ್ರಸ್ತಾಪ ಮಾಡ್ತಾರೆ, ಉಮಾಪತಿ ಅವರು ಕೂಡ ಅದಕ್ಕೆ ತಿರುಗೇಟನ್ನು ಅಷ್ಟೇ ಅಂದರೆ ಒಂದು ನೇರವಾಗಿ ಕೊಡುವಂಥ ಪ್ರಯತ್ನ ಕೂಡ ಆಗುತ್ತೆ. ಸೊ ಇದರ ನಡುವೆ ಇಂಡಸ್ಟ್ರಿ ಯಾರಾದರೂ ಹಿರಿಯರು ಇದನ್ನು ಮಾತನಾಡಿ ಮತ್ತೆ ತಂಡನ ಒಂದು ಮಾಡುವಂಥ ಪ್ರಯತ್ನ ಅಥವಾ ಸಮಾಧಾನ ಮಾಡುವಂಥ ಪ್ರಯತ್ನ ಏನಾದ್ರು ಆಗ್ತಿದೆಯಾ ಇಡೀ, ಅಥವಾ ಉಮಾಪತಿ ಅವರ ತಂಡ ನಿಮ್ಮ ಜೊತೆಗೆ ಏನಾದ್ರು ಮಾತನಾಡುವಂಥ ಕೆಲಸ ಏನಾದ್ರು ಆಗ್ತಾಯಿದೆಯಾ?
ಇಲ್ಲ ಸರ್, ನನಗೆ ಯಾರೂ ಆ ಕಡೆಯಿಂದಲೂ ಮಾತಾಡಿಲ್ಲ. ಇಂಡಸ್ಟ್ರಿನಲ್ಲಿ ಇದು ಸಾಲ್ವ್ ಮಾಡೋದಕ್ಕೆ ಯಾರೋ ಪ್ರಯತ್ನ ಪಡ್ತೀರಾ ಅನ್ನೋದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ. ಆಮೇಲೆ ಅದೇ ಹೇಳಿದೆ ಸರ್, ಇಬ್ಬರು ಇಂಡಿವಿಜುವಲ್ಸು, ಇಬ್ರಿಗೂ ಸರಿ ತಪ್ಪನ್ನ ಅನಲೈಸ್ ಮಾಡೋಷ್ಟು ಶಕ್ತಿ ಇದೆ. ಸೊ ಅವ್ರವ್ರ ಪರ್ಸ್ನಲ್ ಡಿಸಿಷನ್ಸ್ನ ನಾವು ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ ಸರ್. ನಾವು ಯಾವುದನ್ನು ನಾವು ಯಾರ್ದೊಬ್ರು ಪರ್ಸ್ನಲ್ ಡಿಸಿಷನ್ನ ನಾವು ಕ್ವಶನ್ ಮಾಡಬಾರ್ದು ಅಂತ ಅನ್ಸುತ್ತೆ. ಸಿನಿಮಾ ವಿಷಯದಲ್ಲಿ ಏನಾರು ಇಶ್ಯೂ ಆಗಿದ್ರೆ ನಾವುಗಳು ಸೇರ್ಕೊಂಡು ಏನೋ ಸಾಲ್ವ್ ಮಾಡ್ಬೋದೇನೋ. ಆ ಥರ ನಾವು ಕೆಲಸ ಮಾಡ್ಬೇಕಾದ್ರೆ ಸಿನಿಮಾದೇನೋ ಸಮಸ್ಯೆ ಆಗಿದೆ ಅಂದಾಗ ಎಲ್ಲರೂ ಕುತ್ಕೊಂಡು ಆಸ್ ಎ ಟೀಮಾಗಿ ಸಾಲ್ವ್ ಮಾಡ್ಬೋದು. ಬೇರೆ ಅದನ್ನು ಬಿಟ್ಟು ಹೊರಗಡೆ ಆದಾಗ ನಾವು ಅದ್ರ ಬಗ್ಗೆ ಹೇಳೋಕ್ಕೂ ಆಗಲ್ಲ, ಅದನ್ನು ಅನಲೈಸ್ ಮಾಡೋದು ಅಥವಾ ಕಮೆಂಟ್ ಮಾಡೋದು ತಪ್ಪಾಗುತ್ತೆ.
ಈಗ ನಾನು ಬೆಳಗ್ಗೆ ಅದೇ ಆ್ಯಸ್ ಯೂಶುವಲ್ ಆದಂಥ ಬೆಳವಣಿಗೆ ನಂತರ ಉಮಾಪತಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತನಾಡ್ಸೋಂಥ ಪ್ರಯತ್ನ ಮಾಡಿದ್ವಿ. ಅವರು ಅಂದರೆ ಸಾರ್ವಜನಿಕವಾಗಿ ಈ ರೀತಿ ಬೆಳವಣಿಗೆ ಆಗಿರೋದ್ರಿಂದ ನಾನು ನಂದೇ ಆಗಿರ್ತಕ್ಕಂಥ ಒಂದು ರೀತಿ ಕಾನೂನು ಸಮರಕ್ಕೂ ಕೂಡ ಮುಂದಾಗ್ತೀನಿ ಅನ್ನೋಂಥ ರೀತಿ ಹೇಳಿಕೆ ಕೊಡ್ತಾರೆ. ಅಂದರೆ ಒಟ್ಟಿಗೆ ಕೆಲಸ ಮಾಡಿದಂಥ ತಂಡ ಹೀಗೆ ಮುಂದುವರಿಯುವಂತಹ ಸಂದರ್ಭಕ್ಕೆ ಸಾಕ್ಷಿಯಾಗುವಂಥದ್ದು, ಸೃಷ್ಟಿಯಾಗುವಂಥದ್ದು ಹೇಗೆ ಇದನ್ನು ತಂಡದ ಭಾಗ ಆಗಿ ರಿಸೀವ್ ಮಾಡ್ತೀರಿ ಅಂತ?
ಅದೇ ಸರ್, ನನಗೆ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಂಥ ಒಂದು ತಂಡ ಇದು. ಅದ್ರ ಮಧ್ಯದಲ್ಲಿ ಒಂದು ಮುನ್ಸು ಬಂದಿದೆ ಅಂದಾಗಲೇ ನಮಗೂ ಒಂದು ಚಿಕ್ಕ ಮನಸ್ಸಿಗೆ ನೋವು ಇದ್ದೇ ಇರುತ್ತೆ. ಯಾವತ್ತೂ ನಾವು ಕೇಳೋದೇನು ಸರ್, ಯಾರ್ಯಾರು ತುಂಬ ನೀವು ಜೊತೆಗೆ ಓಡಾಡ್ಕೊಂಡಿರಲಿಲ್ಲ ಅಂತಂದ್ರೂ ಸಿಕ್ಕಿದಾಗ ಮಾತಾಡ್ಸೋಷ್ಟು ಚೆನ್ನಾಗಿರ್ಬೇಕು ಎಲ್ಲರೂ. ಆ್ಯಂಡ್ Darshan ಸರ್, ಉಮಾಪತಿ ಸರ್ ತುಂಬ ಕ್ಲೋಸ್ ಆಗಿರೋದು ನಾನು ನೋಡಿದ್ದೀನಿ ಅವಾಗ.
ಇವ್ರು ಅವರಿಗೂ ಅಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ರು, ಅವರು ಇವ್ರ ಮೇಲೆ ಅಷ್ಟೇ ಪ್ರೀತಿ ತೋರಿಸ್ತಾ ಇದ್ರು. ಅದೆಲ್ಲ ನೋಡಿದ್ದೀವಿ. ಏನು ಸಿಚುವೇಶನು, ಏನು ಟೈಮಿಂದನೂ ಹಿಂಗಾಗಿದೆ. ಸೊ ಇಬ್ಬರದು ಅವ್ರ ಡಿಸಿಷನ್ಸ್ ಇವತ್ತು ಈ ಥರ ಆಗಿರೋದು. ಆ್ಯಂಡ್ ಇನ್ನೇನು ಅದ್ರ ಮೇಲೆ ನಾವು ಯಾರು ಕ್ವಶನ್ ಮಾಡೋಕ್ಕಾಗಲ್ಲ ಅಂತ ನನ್ನ ಒಂದು ಫೀಲಿಂಗ್ ಜಗನ್.
ಸರ್, ನಿನ್ನೆ ವೇದಿಕೆ ಮೇಲೆ Darshan ಸರ್ ಇದ್ದಕ್ಕಿದ್ದಂಗೆ ಕರೆದಾಗ ನಿಮಗೆ ಆ ಸಿಚುಯೇಷನ್ ಹೆಂಗಿತ್ತು? ಅಂದರೆ ಏನೋ ಇನ್ನೇನೋ ಮಾತಾಡ್ತಾರೆ ಅನ್ನೋಂಥ ನಿರೀಕ್ಷೆಯಲ್ಲಿದ್ವಿ, ಬಟ್ ಸಡನ್ನಾಗಿ ನಿಮ್ಮನ್ನು ಸ್ಪಷ್ಟನೆಗೆ ಕರೆದಾಗ ಸರ್, ಜೊತೆಗೆ ರಾಮಮೂರ್ತಿಯವರು ಕೂಡ ಅದೇ ಒಂದು ವೇದಿಕೆಯಲ್ಲಿದ್ದರು, ಇದರಲ್ಲಿ ಅವರು ಕೂಡ ಒಂದು ಭಾಗ ಆಗಿದ್ದಾರೆ. ಸೊ ಹಾಗಾಗಿ ಅದೆಲ್ಲವೂ ಸಿಚುಯೇಷನ್ ಬಗ್ಗೆ ಹೇಳುವಂಥದ್ದಾರೆ Darshan ಸರ್ ಕರೆದು ಹೇಳಿದಾಗ.
ಸರ್ ಅದೇನೆ ಮೇ ಬಿ ಅದೊಂದಕ್ಕೋಸ್ಕರ ಕ್ಲಾರಿಟಿ ಕೊಟ್ಬಿಡ್ಬೇಕು ಅನ್ನೋದಕ್ಕೋಸ್ಕರ ಅವರು ಕ್ಲಾರಿಟಿ ಕೊಟ್ಟರು. ಆ್ಯಂಡ್ Darshan ಸರ್ ಮಾತಾಡಬೇಕಾದ್ರೆ ನಿಮ್ಗೆ ಒಂದು ಸ್ವಲ್ಪ ಕೆಲವೊಂದು ರಫ್ ಅಂತ ಅನ್ಸುತ್ತೆ. ಅದು ಇಂಟೆನ್ಷನಲಿ ಅವರು ಆ ಥರದ್ದೇನು ಏನೋ ಹರ್ಟ್ ಮಾಡಬೇಕು ಇನ್ನೊಂದು ಅಂತ ಅಲ್ಲ, ಅವ್ರ ಸೌಂಡಿಂಗೇ ಸ್ವಲ್ಪ ಹಂಗೆ ಹಂಗೆ ಅನಿಸುತ್ತೆ ನಿಮಗೆ. ಒಂದು ನನ್ನ ಕರೆದಾಗ ಅವ್ರು ಅಲ್ಲಲ್ಲ ಸರ್, ಎಲ್ಲಿ ಕರೆದಿದ್ರು ಅದೇ ಹೇಳ್ತಿದ್ದೆ ಅಲ್ವಾ, ಈಗ ನಿಮ್ಮ ಮುಂದೆ ಅದನ್ನೇ ಹೇಳ್ತಾ ಇರೋದು ನಾನು. ಅವ್ರೇನು ಕೇಳಿದ್ದು, ಅವರು ಚಿನ್ನ ನಿನಗೆ ಟೈಟ್ಲು ನಾನು ಎಲ್ಲಿ ರಿಜಿಸ್ಟರ್ ಮಾಡಿಸು ಅಂತ ಹೇಳಿದ್ದೆ ಅಂತಂದಾಗ ನಾನು ಅಂದೆ, ನನ್ನ ಬ್ಯಾನರ್ನಲ್ಲಿ ಮಾಡೋಕ್ಕೆ ಹೇಳಿದ್ರಿ, ನನ್ನ ಬ್ಯಾನರ್ ಫುಲ್ ಆಗಿದೆ ಅಂತಂದೆ, ನೀವು ಆಮೇಲೆ ಅದನ್ನು ಬೇರೆ ಕಡೆ ಮಾಡಿಸ್ಕೋತೀನಿ ಅಂತಂದ್ರಿ ಅಂತ ಅಷ್ಟೇ ನಾನು ಸ್ಟೇಜ್ ಮೇಲೆ ಹೇಳಿದ್ದು. ಅಷ್ಟಕ್ಕೆ ಸ್ಟಿಕ್ ಆನ್ ಆಗಿದೆ. ಅದನ್ನು ನಿಮಗೆ ಎಲಾಬ್ರೇಟ್ ಮಾಡಿ ಹೇಳಿದೆ ಅಷ್ಟೇ. ಅದರ್ವೈಸ್ ಅವ್ರು ಇನ್ನು ಯಾವಾಗ ನನಗೆ ಮಲಗಿದಾಗ ಎಬ್ಸ್ ಕೇಳಿದ್ರು ಅದನ್ನೇ ಹೇಳ್ತೀನಿ ನಾನು.
ಎಸ್ ಸರ್, ಫೈನಲಿ ಈ ಇಡೀ ಒಂದು ಸಂದರ್ಭ ಒಂದು ಇಂಡಸ್ಟ್ರಿಗೆ ಎಲ್ಲೋ ಒಂದು ರೀತಿ ಹೊಡೆತ ಕೊಡುವಂಥ ನಿಟ್ಟಿನಲ್ಲಿ, ಆದರೆ ಈಗಿನ ಪರಿಸ್ಥಿತಿಗೆ ಒಗ್ಗೂಡ್ಕೊಂಡು ಹೋಗುವಂಥದ್ದೇ ಒಂದು ಅನಿವಾರ್ಯತೆ ಇದೆ. ಸೊ ಅಂಥದ್ರ ನಡುವೆ ಈ ಸಂದರ್ಭನ ಹೇಗೆ ಈಗ ಮುಂದುವರಿಸುವಂಥದ್ದು, ಇದಕ್ಕೆ ಫುಲ್ ಸ್ಟಾಪ್ ಇಡುವಂಥದ್ದು, ಮತ್ತೆ ಏನಾದರೂ ಅಂತ?
ಅಲ್ಲ, ನನಗೆ ಗೊತ್ತಿದ್ದಂಗೆ ಇದು ಸಾಲ್ವ್ ಆಗೋಯ್ತು ಅಂತಲೇ ಅನ್ನಿಸ್ತಾ ಇದೆ ನನಗೆ. ಯಾಕಂತಂದರೆ ಅವರು ಏನು ಹೇಳಿದಾರೆ, ಇವರು ಏನು ಹೇಳಿದಾರೆ, ಆಗೋಯ್ತು. ಇನ್ನು ಅದನ್ನು ಯಾರು ನೀವು ಮೀಡಿಯಾನು ಅದನ್ನು ಜಾಸ್ತಿ ಮಾಡಿಲ್ಲ ಅಂತಂದರೆ ಅದು ಅಲ್ಲಿಗೆ ನಿಂತೋಗುತ್ತೆ. ನನಗೆ ಗೊತ್ತಿದ್ದಂಗೆ Darshan ಸರ್ ಇದನ್ನು ಬೆಳೆಸಲ್ಲ ಜಾಸ್ತಿ, ಉಮಾಪತಿ ಸರ್ ಇದನ್ನು ಬೆಳ್ಸೋಕೆ ಹೋಗಲ್ಲ. ಸೊ ನನ್ನ ಕಡೆಯಿಂದ ಇದೊಂದು ಕ್ಲಾರಿಫಿಕೇಷನ್. ಯಾಕಂದರೆ ಪ್ರತಿ ಇಂಟರ್ವ್ಯೂನಲ್ಲೂ ನಾನು ರೆಸಾರ್ಟಿಗೆ ಕಳಿಸಿ ಕತೆ ಮಾಡಿಸಿದ್ದೆ ಅಂತ ಅವ್ರು ಪ್ರಸ್ತಾಪ ಮಾಡಿರೋದಕ್ಕೋಸ್ಕರ ಅದೆಲ್ಲೋ ನಾನು ತಪ್ಪಿತಸ್ಥ ಅಥವಾ ಇವರಿಬ್ಬರ ಮಧ್ಯೆ ನಾನೇನು ಹೇಳ್ತಾ ಇಲ್ಲ ಅಂತ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನೊಂದು ಕ್ಲಾರಿಫಿಕೇಷನ್ ಸರ್ಟಿಫಿಕೇಷನ್ ಕೊಡಬೇಕು ಅಂತ ಅಂದ್ಬಿಟ್ಟೆ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಇದ್ರ ನಡುವೆ ಸರ್ ಮಹೇಶ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ರು, ನೀವು ಮಹೇಶ್ ಅವರು ಕೂಡ ಅಂದ್ರೆ ಒಂದು ತಂಡ ಆಗಿ ಕೆಲಸ ಮಾಡ್ತಿರ್ತೀರಿ, ಅವ್ರಿಗೂ ಕೂಡ ಅಂದರೆ ಅತ್ಯಂತ ಆಪ್ತರು ಕೂಡ ನೀವು ಇಬ್ಬರು. ಸೊ ಹಾಗಾಗಿ ಉಮಾಪತಿ ಸರ್ಗೆ ಇನ್ನು ಮುಂದಿನ ದಿನಗಳು ನೀವೇ ಆಗಲಿ ಕರೆ ಮಾಡಿ ಮಾತನಾಡುವಂಥದ್ದು ಅಥವಾ ಅವರೇನಾದ್ರು ಮಾತನಾಡುವಂತಹ ಸಂದರ್ಭಗಳು ಬರ್ಬೋದಾ ಹೇಗೆ ಅಂತ?
ಸರ್ ನನಗೆ ಅದೇ ಹೇಳಿದ್ನಲ್ಲ ಸರ್, ನನಗೆ ಒಂದು ಸಿನಿಮಾ ನಿರ್ಮಾಪಕರಾಗಿ ಅವರು ನನ್ನ ಜೊತೆ ಒಂದು 2 ವರ್ಷ ನಾನು ಟ್ರಾವೆಲ್ ಮಾಡಿದ್ದೀನಿ. ತುಂಬ ನಾವು ಒಂದೊಳ್ಳೆ ಬಾಂಡಿಂಗಲ್ಲಿ ಟ್ರಾವೆಲ್ ಮಾಡಿದ್ದೀವಿ. ಸೊ ನನಗೆ ಅವ್ರ ಮೇಲೆ ಅಷ್ಟು ಅಟ್ಮೋಸ್ಟ್ ರೆಸ್ಪೆಕ್ಟ್ ಇದ್ದೇ ಇದೆ ಸರ್. ನನ್ನ ಪ್ರೊಡ್ಯೂಸರ್ ಅಂತಂದಾಗ ನನಗೆ ಅದು ರೆಸ್ಪೆಕ್ಟ್ ಇದ್ದೇ ಇದೆ. ನಾನು ಯಾವತ್ತೂ ಅದ್ರ ಬಗ್ಗೆ ಏನು ಕಮ್ಮಿ ಇಲ್ಲ. ಆಮೇಲೆ ನಾನೇನು ಅದನ್ನು ಮುಚ್ಚುಮರೆ ಇಲ್ದಂಗೆ ನಾನು ಹೇಳ್ತೀನಿ ಅದನ್ನು. ಅವ್ರು ಯಾವತ್ತು ನನಗೆ ಮಾತಾಡಿದ್ರು ನಾನು ಮಾತಾಡ್ತೀನಿ, ನನಗೇನು ಅದ್ರ ಬಗ್ಗೆ ಎಲ್ಲ ಏನಿಲ್ಲ. ಅದೇ ಹೇಳ್ತಿಲ್ವ, ಇದು ಯಾವುದೋ ಸಿನಿಮಾ ವಿಷಯಗಳಾಗಿದ್ದರೆ ನಾನು ಫೋನ್ ಮಾಡಿ ಏನೋ ಮಾತಾಡ್ಬೋದಾಯ್ತು, ಸಿನಿಮಾ ಬಿಟ್ಟು ಹೊರಗಡೆ ಆಗಿರೋದಕ್ಕಲ್ವ, ಅದಕ್ಕೆ ಸುಮ್ಮನೆ ಆಗಿದ್ದೀವಿ ಅಷ್ಟೇ.
Sir thank you, thank you. ಇದಿಷ್ಟು ನಿರ್ದೇಶಕ Tharun Sudhir ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಎಲ್ಲರೂ ಒಂದು ತಂಡ ಆಗಿ ಕೆಲಸ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅಂಥ ಸಂದರ್ಭ ಬಂದರೆ ಖಂಡಿತ ನಾವೆಲ್ಲರೂ ಮಾತನಾಡ್ತೀವಿ, ಜೊತೆಗಿರ್ತೀವಿ. ಬಟ್ ಒಂದೊಂದು ಸಂದರ್ಭದಲ್ಲಿ ಒಂದು ಸ್ಪಷ್ಟನೆ ಕೊಡುವಂತಹ ನಿಟ್ಟಿನಲ್ಲಿ Darshan ಸರ್ ಒಂದಿಷ್ಟು ಒರಟಾಗಿ ಮಾತನಾಡುವಂಥ ಸಂದರ್ಭ ಬಂತು ಅನ್ನುವಂಥ ಮಾತನ್ನು ಮಾತ್ರ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9, Bengaluru.